ಫ್ರೆಂಡ್ಸ್, ಇವತ್ತು ನಾನು ವಿಶೇಷವಾದ ನಂದು ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಏನಂದರೆ, ನೀವು ನೋಡಿದ್ದೀರಾ ಥಂಬ್ನೇಲಲ್ಲಿ ಮನೆಯಲ್ಲಿ ಇರಬೇಕಾದಂತಹ ಇಕ್ವಿಪ್ಮೆಂಟು, ಅದರಲ್ಲೂ ಆಫ್ಟರ್ ಫಾರ್ಟಿ ಇಯರ್ಸ್, ನಲವತ್ತು ವರ್ಷಗಳ ನಂತರ, ಮತ್ತು ಬಿ ಪಿ, ಶುಗರು, ರಕ್ತದೊತ್ತಡ, ಅಂದರೆ ಹೈ ಅಧಿಕ ರಕ್ತದೊತ್ತಡ, ಕಡಿಮೆ ರಕ್ತದೊತ್ತಡ ಇದ್ದವರು ನಿಮ್ಮ ಮನೇಲಿದ್ದರೆ, ಆಮೇಲೆ ಮಕ್ಕಳಿದ್ದರೆ ಇರಲೇಬೇಕಾದಂತಹ ಇಕ್ವಿಪ್ಮೆಂಟ್ಗಳು ಯಾವುದ್ಯಾವುದು ಒಂದೊಂದೇ ನೋಡ್ಕೊಂಬರೋಣ. ಅದನ್ನು ಹೇಗೆ ಉಪಯೋಗಿಸೋದು ಅಂತ ನೋಡೋಣ. ಇದು ನಿಮಗೆ ಬಹಳ ಉಪಯುಕ್ತವಾಗಲಿಕ್ಕಿದೆ. ಪೂರ್ತಿ ನೋಡಿ, ಇದರ ಉಪಯೋಗ ತೆಗೆದುಕೊಳ್ಳಿ. ನೋಡೋಣ ಹೇಗೆ ಅಂತ ಒಂದೇ ಒಂದನೇದಾಗಿ ಒಂದೊಂದಾಗಿ ತೋರಿಸ್ತೀನಿ. ಮೊಟ್ಟೆ ಮೊದಲನೇದಾಗಿ ಇದು ಇದೇನೆಂದರೆ ಥರ್ಮಾಮೀಟ್ರು. ಥರ್ಮಾಮೀಟ್ರು ಏನಕ್ಕೆ ಉಪಯೋಗಿಸ್ತಾರೆ ಗೊತ್ತಲ್ವ? ಟೆಂಪ್ರೇಚರ್ನ ಅಳೆಯೋದಕ್ಕೆ, ದೇಹದ ಉಷ್ಣಾಂಶವನ್ನು ಅಳೆಯೋದಕ್ಕೆ ಈ ಥರ್ಮಾಮೀಟ್ರನ್ನ ಉಪಯೋಗಿಸ್ತೀವಿ. ಇದು ಇವಾಗ ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಏನು ಒಳಗಡೆ ಹಿಡಿದೊಂದು ಸಣ್ಣ ಕಡ್ಡಿ ಬರ್ತಾಯಿತ್ತು. ಅದು ಪಾದರಸ ಸ್ವಲ್ಪ ಏನು ತುಂಬ ಡೇಂಜರಸ್ ಇರ್ತಿತ್ತು. ಅಂದರೆ ಯಾರಿಗೂ ಗೊತ್ತಿಲ್ಲದೆ ಅದ್ರ ಒಡೆದ್ಗಿಡ್ಬಿಟ್ರೆ ಅದ್ರ ಒಳಗಡೆ ಇರೋ ಪಾರಿಜಾತನ ಇದು ಪಾದರಸ ಹೊರಗೆ ಬಂದ್ಬಿಟ್ಟು ಚಿನ್ನಕ್ಕೆ ತಾಗಿ ಚಿನ್ನ ಎಲ್ಲ ಕರಗಿ ಹೋಗಿ ಈ ಥರದ್ದೆಲ್ಲ ಸಮಸ್ಯೆ ಆಗ್ತಿತ್ತು. ಇವಾಗ ಅದೇನಿಲ್ಲ, ಡೈರೆಕ್ಟ್ ಡಿಜಿಟಲ್ ಆಗಿ ಬಂದ್ಬಿಟ್ಟಿದೆ, ಎಲ್ಲ ಡಿಜಿಟಲ್ಲು. ಈಗ ನೋಡಿ, ನಾನು ಇದನ್ನು ಪ್ರೆಸ್ ಮಾಡಿದ್ರೆ ಕಂಪ್ಯೂಟರ್ ಥರನೇ ಇದೆ ಇದ್ರ ಬಟನ್ನು. ಪ್ರೆಸ್ ಮಾಡಿದಾಗ ಇದು ನಾರ್ಮಲ್ ವಾತಾವರಣದ ಟೆಂಪ್ರೇಚರ್ ತೋರಿಸುತ್ತೆ. ಈಗ ಎಲ್ಲೋ ಅಂತ ಬಂದಿದೆ. ಎಲ್ ಓ ಅಂತ ಬಂದಮೇಲೆ ಈ ಥರ ಅಂಡರ್ ಆರ್ಮಲ್ಲಿ ಹೀಗೆ ಕೆಳಗಡೆ ಈ ಥರ ಕೆಳಗಡೆ ನೀವು ಹಾಸ್ಪಿಟ್ಲಿಗೆಲ್ಲ ಹೋದಿರ್ತಾರಲ್ಲ ಹಾಗೆ ಇಟ್ ಇಡೋದು. ಮಕ್ಕಳಾದರೆ ಮಕ್ಕಳಿಗೂ ಹಾಗೇನೆ ಇಡೋದು. ನಮ್ಮ ಮನೇಲಿ ಜ ಜ್ವರ ಬಂದಿದೆ, ಮಗುಗೆ ಜ್ವರ ಬಂದಿದೆ ಅಥವಾ ನಮಗೂ ಜ್ವರ ಬಂದಿದೆ, ತುಂಬ ತಲೆನೋವಿದೆ, ಆದರೆ ಟೆಂಪ್ರೇಚರ್ ಹೊರಗಡೆಯಿಂದ ಗೊತ್ತಾಗ್ತಾ ಇಲ್ಲ, ನೆಗಡಿ ಆಗಿದೆ, ತುಂಬ ಸುಸ್ತು ಅನ್ನಿಸ್ತಿದೆ, ಆದರೆ ಟೆಂಪ್ರೇಚರು ಗೊತ್ತಾಗ್ತಾ ಇಲ್ಲ. ಆವಾಗ ಏನು ಮಾಡೋದು? ಜ್ವರ ಇದೆಯಲ್ಲ ಅಂತ ನಿಖರವಾಗಿ ನೋಡೋದು ಹೇಗೆ ಅಂದರೆ, ಇದಿದ್ದರೆ ನಮ್ಗೆ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳೋದಕ್ಕೆ ಸುಲಭ ಆಗುತ್ತೆ. ಮಗುನೋ ನಮಗೋ ಅಥವಾ ನಮ್ಮ ಸುತ್ತಲೇ ಇರುವ ನಮ್ಮ ಪ್ರೀತಿ ಪಾತ್ರರಿಗೋ ಡಾಕ್ಟ್ರಿಗೆ ತೋರಿಸೋದಕ್ಕೆ ಸುಲಭ ಆಗುತ್ತೆ, ಡಾಕ್ಟ್ರಿಗೆ ಹೇಳೋದಕ್ಕೆ ಸುಲಭ ಆಗುತ್ತೆ, ಅವರು ಕೊಟ್ಟಂತಹ ಮಾತ್ರೆಗಳನ್ನು ಸಕಾಲಕ್ಕೆ ಕೊಡೋದಕ್ಕೆ. ಕೆಲವೊಂದು ಸಾರಿ ಹೇಳ್ತಾರೆ ಡಾಕ್ಟ್ರು, ನೋಡಿ ಜ್ವರ ಇದ್ದರೆ ಕೊಡಿ, ಇಲ್ಲ ಅಂದರೆ ಬೇಡ ಪ್ಯಾರಾಸಿಟಮಲ್ ಅಂತ ಹೇಳ್ತಾರೆ. ಆವಾಗ ಜ್ವರ ಇದೆಯಾ ಇಲ್ವಾ ನೋಡಿ ಪ್ಯಾರಾಸಿಟಮಲ್ ಕೊಡೋದಕ್ಕೆ ಇದಾಗುತ್ತೆ. ಆಮೇಲೆ ಕೆಲವೊಂದು ಸಾರಿ ನೂರು ಡಿಗ್ರಿ ಜ್ವರ ಹೋಗ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ನೀವು ತಣ್ಣೀರು ಪಟ್ಟಿ ಹಾಕಬೇಕಾಗುತ್ತೆ. ತಣ್ಣೀರು ಪಟ್ಟಿ ಹಾಕಿದ್ರೆ ಮಾತ್ರ ಆ ಜ್ವರ ಇಳಿದು ಮಗುವಿಗೆ ಅಥವಾ ದೊಡ್ಡವರಿಗೆ ತಲೆಗೆ ಜ್ವರ ಏರ್ದಲೆ ಏನು ಮಗು ಒಂದೊಂದು ಸರಿ ವಿಪರೀತವಾಗಿ ದಣಿಯೋದು, ಫಿಟ್ಸ್ ಬಂದಂಗೆ ಆಡೋದು, ಈ ಥರ ಎಲ್ಲ ಆಗದೆ ಇರೋದಕ್ಕೆ ನೋಡ್ ಇದೆಲ್ಲ ಈ ಥರ ಎಲ್ಲ ಆಗದೆ ಹೋದಂಗೆ ನೋಡ್ಕೊಳ್ಳೋದಕ್ಕೆ ಈ ಕಡ್ಡಿ ಇದೆಯಲ್ಲ, ಇದು ಹೆಲ್ಪ್ ಮಾಡುತ್ತೆ. ಟೆಂಪ್ರೇಚರ್ ತುಂಬ ಇದ್ದಾಗ ಟಕ್ ಅಂತ ಸೌಂಡ್ ಕೊಡುತ್ತೆ. ಟೆಂಪ್ರೇಚರ್ ನಾರ್ಮಲ್ ಇದ್ದಾಗ ನಿಧಾನ ಕಳ್ಕೊಂಡು ಒಂದು ನಿಮಿಷ ತನಕ ಪೂರ್ತಿ ತಗೊಂಡು ಏನು ಮಾಡುತ್ತೆ, ಕುಯ್ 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 ಅಂತ ಸದ್ದು ಬರುತ್ತೆ. ಅಲ್ಲಿ ತನಕ ನಾವು ಇದನ್ನು ಇಟ್ಕೋಬೇಕಾಗತ್ತೆ. ನೋಡಿ, ಕೇಳಿಸ್ತಾ ಇದೆಯಾ? ಈ ಥರ ಕುಯ್ಯು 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 ಅಂತ ಸದ್ದು ಬರುತ್ತೆ. ಇವಾಗ ಇದು ತೋರಿಸುತ್ತೆ, ಎಸ್ ನನ್ನ ನೈಂಟಿ ಸಿಕ್ಸ್ ಇದೆ. ಒಂದೊಂದು ಸರಿ ನೈಂಟಿ ಫೈವ್ಕ್ಕಿಂತ ನೈಂಟಿ ಫೈವ್ ನಾರ್ಮಲ್ಲು, ತೊಂಬತ್ತೈದು ನಾರ್ಮಲ್ಲು. ಬಟ್ ಒಂದೊಂದು ಸರಿ ಏನಾಗುತ್ತೆ, ತುಂಬ ಎಕ್ಸಸೈಸ್ ಮಾಡ್ಕೊಂಡಿದ್ರೆ ಮಾಡಿದರೆ, ಜೋರು ಜೋರಾಗಿ ಕೆಲಸ ಮಾಡ್ಕೊಂಡು ಬಂದು ಕೂತಿದ್ರೆ, ಈಗ ನಾನು ಕೂತ ಥರ, ಆಮೇಲೆ ಓಡಾಡ್ಕೊಂಡು ಬಂದಿದ್ರೆ, ಫಾಸ್ಟಾಗಿ ರನ್ನಿಂಗ್ ಮಾಡ್ಕೊಂಡು ಬಂದಿದ್ರೆ, ಸೊ ಅಫ್ಕೋರ್ಸ್ ಹುಡುಗಿನೋ ಹುಡುಗನೋ ನಮ್ಮ ಇಷ್ಟದವರು ಪಕ್ಕ ಕೂತ್ರೆ ಟೆಂಪ್ರೇಚರ್ ನಾರ್ಮಲಾಗಿ ಜಾಸ್ತಿ ಆಗುತ್ತೆ. Don't worry about that. Okay, so ಇದನ್ನು ಹಿಂಗೆ ಇಡೋಣ. ಇದು ಥರ್ಮೋಮೀಟರ್ ಕತೆ. ಈಗ ನೆಕ್ಸ್ಟು ನಮಗೆಲ್ಲ ತುಂಬ ಪ್ರಾಬ್ಲಮ್ ಆದಾಗ ಸಾಲ್ವ್ ಸೊಲ್ಯೂಷನ್ ಅಂತ ತೋರಿಸ್ತಿದ್ದಿದ್ದು ಕೊರೋನಾ ಕಾಲದಲ್ಲಿ ಏನು, ಆಕ್ಸಿಜನ್ ಲೆವೆಲ್. ನಮ್ಮ ದೇಹದಲ್ಲಿ ಆಕ್ಸಿಜನ್ ಲೆವೆಲ್ ಹೇಗಿದೆ, ಹೃದಯ ಬಡಿತ ಹೇಗಿದೆ ಅಂತ ನೋಡೋದಕ್ಕೆ ಒಂದು ಪುಟಾಣಿ ಎಕ್ವಿಪ್ಮೆಂಟು ಕಂಡುಹಿಡಿದ್ದಾರೆ. ಇದು ಕೂಡ ಮನೇಲಿದ್ದರೆ ಯಾಕೆ ಹೆಲ್ಪ್ ಆಗುತ್ತೆ ಅಂದರೆ, ಇದು ದಿನಾನೂ ಅಳಿಬೇಕು ಅಂತಿಲ್ಲ. ತುಂಬ ಹುಷಾರಿಲ್ಲದಾಗ ನಮ್ಗೆ ಗೊತ್ತಾಗಲ್ಲ, ಏನೋ ಒಂದು ಹೆಚ್ಚು ಕಡಿಮೆ ಆಗಿದೆ ಅಂತ ಕೆಲಸ ಮಾಡ್ತಾ ಇರ್ತೀವಿ, ನಮಗೆ ಅಷ್ಟು ಗಮನ ಇರೋದಿಲ್ಲ. ಈ ಗಮನ ಇಲ್ಲದ ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಸ್ವಲ್ಪ ಎಕ್ಸಸೈಸ್ ಜಾಸ್ತಿ ಮಾಡಿಬಿಡೋದು, ಹುಷಾರಿಲ್ಲದೆ ಹೋದ್ರೂ ತುಂಬ ಪ್ಯಾನಿಕ್ಕಾಗಿ ಇದು ಮಾಡೋದು, ಡೈರೆಕ್ಟಾಗಿ ಅಡ್ಮಿಟ್ ಆಗಿಬಿಡೋದು, ಇದೆಲ್ಲ ಆಗುತ್ತೆ. ಸೊ ಇದೆಲ್ಲ ಆಗಬಾರ್ದು ಅಂತಂದರೆ ನಾವು ಮನೆಯಲ್ಲೇ ಇಟ್ಕೊಬೇಕಾದಂತಹ ಇನ್ನೊಂದು ಇಂಪಾರ್ಟೆಂಟ್ ಇದು ಆಕ್ಸಿಜೋ ಆಕ್ಸಿಮೀಟರ್, ಪಲ್ಸ್ ಮೀಟರ್. ಇದು ಆಕ್ಸಿಜನ್ ಮತ್ತು ಪಲ್ಸು ಎರಡು ನೋಡಿಬಿಟ್ಟು ಆಲ್ಮೋಸ್ಟ್ ಅಕ್ಯುರೇಟಾಗಿ ಹೇಳಿರುತ್ತೆ. ಇದ್ರ ಮೇಲೆ ಇದನ್ನು ನೀವು I C ಯುವಿನಲ್ಲಿ ಇದನ್ನೆಲ್ಲ ಎಕ್ವಿಪ್ಮೆಂಟ್ನ ಇಟ್ಟಿರ್ತಾರೆ. ಇದನ್ನು ನಾವು ಮನೇಲಿ ಒಂದ್ಸರಿ ದಿನ ಪೇಷಂಟ್ಗಳಿಗೆ ಅಥವಾ ರಕ್ತದೊತ್ತಡ ಇರೋರಿಗೆ, ಕಿಡ್ನಿ ಸಂಬಂಧ ಇರೋರಿಗೆ, ಹೃದಯದ ಕಾಯಿಲೆ ಇರೋರಿಗೆ, ಆಮೇಲೆ ಏನು ಶ್ವಾಸಕೋಶದ ತೊಂದರೆ ಇದ್ದರೆ, ತುಂಬ ವೀಕ್ ಆಗಿದ್ದಾಗ ಇದೆಲ್ಲ ನಾವು ಉಪಯೋಗಿಸ್ಬೋದು. ಇದ್ರಲ್ಲಿ ತೋರಿಸುತ್ತೆ ತೊಂಬತ್ತಾರು ಎಪ್ಪತ್ತು, ಇದು ಒಬ್ಬೊಬ್ರದ್ದು ಒಂದೊಂದಿರುತ್ತೆ. ಅದನ್ನು ಗುರ್ತ ಇಟ್ಕೊಂಡು ನಮ್ಮ ಮನೇಲಿ ನಾ ಯಾರ್ಯಾರಿಗೆ ಎಷ್ಟೆಷ್ಟಿರುತ್ತೆ ಅಂತ ಒಂದ್ಸರಿ ನೋಡಿ ಇಟ್ಕೊಂಡ್ರೆ ಯಾವಾಗ ಅಬ್ನಾರ್ಮಲ್ ಆಗುತ್ತೆ ಆ ಒಂದು ರೇಂಜು, ಆವಾಗ ಓಕೆ ಡಾಕ್ಟ್ರ್ ಹತ್ರ ಹೋಗಬೇಕು ನಾವು ಇವತ್ತು ಅಂತ ಗೊತ್ತಾಗುತ್ತೆ. ನಾವು ಯಾವಾಗ ಡಾಕ್ಟ್ರ್ ಹತ್ರ ಹೋಗಬೇಕು ಅನ್ನೋದಕ್ಕೆ ಇದೆಲ್ಲ ಎಕ್ವಿಪ್ಮೆಂಟ್ ಬೇಕು. ಓಕೆನಾ? ಸೊ ತೋರಿಸುತ್ತೆ ನಾರ್ಮಲಾಗಿ. ಇದು ಸೊ ಇದು ತೆಗೆದ ತಕ್ಷಣ ಬರಲ್ಲ, ಇಲ್ಲಿ ಒಂದು ಇಕ್ಕು ಹಿಂಗಿರುತ್ತೆ ನೋಡಿ. ಇಲ್ಲಿ ಎಲ್ಲದಕ್ಕೂ ಕಂಪ್ಯೂಟರ್ ಥರ ಒಂದು ಸಿಂಬಲ್ ಇರುತ್ತೆ. ಆ ಸಿಂಬಲ್ನ ಹಿಂಗೆ ಆನ್ ಮಾಡಿದ ತಕ್ಷಣ ಆನ್ ಆಗುತ್ತೆ. ಆಮೇಲೆ ಸೊ ಇದಾದಮೇಲೆ ಹಿಂಗೆ ಇದು ಬಂದಮೇಲೆ ನೀವು ಬೆರಳನ್ನು ಈ ಥರ ಬಾಯಿ ಕಳಿಸಿ ಹಿಂಗೆ ಇಟ್ಬೇಕು ಇದ್ರೊಳಗೆ, ಇದು ಬಾಯಿ ತೆಗೆಯುತ್ತೆ. ಆಮೇಲೆ ಇಲ್ಲಿ ಒಂದು ನಿಮಿಷ ಆದ ನಂತರ ರೀಡಿಂಗ್ ತೋರಿಸುತ್ತೆ. ಈ ರೀಡಿಂಗ್ನ ನಾವು ಹೀಗೆ ತೋರಿಸ್ತೀವಿ. ಓಕೆ, ಈ ಥರ ರೀಡಿಂಗ್ ತೋರಿಸುತ್ತೆ. ರೀಡಿಂಗ್ ತೋರಿಸಿದ್ಮೇಲೆ ಎಷ್ಟಿರುತ್ತೆ, ಒಂದು ನಿಮಿಷ ಆದಮೇಲೆ ಒಂದು ಮೂರು ರೀಡಿಂಗ್ ತೋರಿಸುತ್ತೆ. ಆ ಮೂರು ರೀಡಲ್ಲಿ ಸರಾಸರಿ ಅಥವಾ ಫಸ್ಟ್ ಒನ್ ಬೇಸಿಕ್ ಅದನ್ನು ಗುರ್ತು ಮಾಡಿಕೊಂಡು ಅದನ್ನು ಗಮನದಲ್ಲಿಟ್ಕೋಬೇಕಾಗತ್ತೆ. ಏಯ್ಟಿ ಏಯ್ಟು, ಏಯ್ಟಿ ನೈನು ಈ ಥರ ಎಲ್ಲ ಬಂದರೆ ಶ್ವಾಸಕೋಶಕ್ಕೆ ಸರಿಯಾಗಿ ಶ್ವಾಸ ಇದಾಗ್ತಾ ಇಲ್ಲ, ಏನು ಉಸಿರಾಟ ಚೆನ್ನಾಗಿ ಆಗ್ತಾ ಇಲ್ಲ, ಇನ್ಫೆಕ್ಷನ್ ಇದೆ, ಈ ಥರ ಎಲ್ಲ ಗಮನಕ್ಕೆ ಬರುತ್ತೆ. ಆವಾಗ ಡಾಕ್ಟ್ರ್ ಹತ್ರ ಹೇಳಿ ಸರಿಯಾದ ಮೆಡಿಕೇಷನನ್ನು ತೆಗೆದುಕೊಂಡು ಹುಷಾರು ಮಾಡ್ಕೋಬೇಕು. ಸೊ ಇದು ಆಕ್ಸಿಮೀಟರ್, ಪಲ್ಸ್ ಮೀಟರ್. ಪಲ್ಸ್ ಮತ್ತು ಆಕ್ಸಿಜನನ್ನು ಹೇಳುತ್ತೆ. ಪಲ್ಸ್ ಅಂದ್ರೇನು? ನಮ್ಮ ಹೃದಯ ಎಷ್ಟು ಸಾರಿ ಬಡ್ಕೊಳುತ್ತೆ, ಎಷ್ಟು ಜೋರಾಗಿ ಬಡ್ಕೋತಾ ಇದೆ, ತುಂಬ ಜೋರಾಗಿ ಬಡ್ಕೋತಾ ಇದೆಯಾ, ಸ್ಲೋವಾಗಿ ಹೊಡ್ಕೋತಾ ಇದೆಯಾ, ಹೆಂಗಿದೆ ನೋಡ್ತಾರಲ್ಲ, ನಾಡಿ ನೋಡ್ತೀವಲ್ಲ ಹಾಗೆ. ಸೊ ಇದು ಒಂದು. ಇನ್ನು ಎರಡನೇದು ಅಂತಂದರೆ, ನಾವು ಡಾಕ್ಟ್ರ್ ಹತ್ರ ಹೋದ ತಕ್ಷಣ ಫಸ್ಟ್ ಮಾಡೋದು ನೆಕ್ಸ್ಟು ಇದು ಎರಡಾದಮೇಲೆ ನಮ್ಮ ಬಿ ಪಿ ಚೆಕ್ ಮಾಡ್ತಾರೆ, ಹೇಗಿದೆ ಬಿ ಪಿ ಅಂತ. ಈ ಡಾಕ್ಟ್ರ್ ಹತ್ರ ಇರೋ ಬಿ ಪಿ ಚೆಕಪ್ ಮಾಡ್ಕೊಳ್ಳೋದಕ್ಕೆ ಸೊ ನಿಮಗೆ ತಗೊಂಡು ಅದನ್ನು ಆ ಎಕ್ವಿಪ್ಮೆಂಟ್ ತೊಗೊಂಡ್ರೆ ನಿಮಗೆ ಎರಡು ಬೇಕಾಗುತ್ತೆ. ಏನು, ಒಂದು ಸ್ಟೆಥೋಸ್ಕೋಪು, ಇನ್ನೊಂದು B P monitor, B P machine. But ಅದು ತುಂಬ ಅಕ್ಯುರೇಟ್ ಆಗು ಇರುತ್ತೆ. ಅದರಲ್ಲಿ ನಿಮಗೆ ಸ್ವಲ್ಪ ಪರಿಣಿತಿಯ ಪರಿಣತಿ ಬೇಕಾಗುತ್ತೆ. ಏನಂದರೆ ಸ್ಟೆಥೋಸ್ಕೋಪ್ ಇಟ್ಕೊಂಡು ಇದನ್ನು ಹಾಕ್ಕೊಂಡು ಅದಕ್ಕೆ ಕುಯ್ ಅಂತ ಸದ್ದು ಮಾಡೋದನ್ನು ಸರಿಯಾಗಿ ಕೇಳಿಸ್ಕೊಂಡು ಮೆಜರ್ ಮಾಡಿ ತಿಳ್ಕೊಬೇಕಾಗತ್ತೆ. ಅಷ್ಟೆಲ್ಲ ಮಾಡೋಕ್ಕಾಗಲ್ಲ ಮನೆಯಲ್ಲಿ ಅಂತ ಕಂಡುಹಿಡ್ಬಿಟ್ಟಿದ್ದಾರೆ ಇದು ಡಿಜಿಟಲ್ ಆಗಿರೋದು. ಸೊ ಈ ಡಿಜಿಟಲ್ನ ನಾನು ಉಪಯೋಗಿಸೋದು ಮನೆಯಲ್ಲಿ. ಹೇಗೆ ನಾವು ಇದನ್ನು ಹೇಗೆ ಮನೇಲಿ ಉಪಯೋಗಿಸ್ಕೋಬೋದು ಅಂತಂದರೆ ನೋಡಿ, ಈ ಥರ ಎರಡು ಇಕ್ವಿಪ್ಮೆಂಟ್, ಒಂದು ಮಾನಿಟರು ಮೆಜರ್ಮೆಂಟ್ ಮಾಡೋಕ್ಕೆ, ಇದು ಬಾಡಿಗೆ ನಿಮ್ಗೆ ಗೊತ್ತಲ್ಲ ಕಟ್ಟಿ ಇದು ಮಾಡೋದು, ಇದು ಹೀಗೆ ಬರುತ್ತೆ. ಓಕೆನಾ, ತೋರಿಸ್ತೀನಿ ನೋಡಿ. ಈ ಥರ ಹೀಗಿರುತ್ತೆ, ಹಿಂಗಿರುತ್ತೆ.
ಓಕೆ, ಇದನ್ನು ನಾವು ಹೀಗೆ ತಗೊಂಡು ಇಲ್ಲಿ ಚುಚ್ಚುತ್ತೀವಿ. ಚುಚ್ಚಿದ ಮೇಲೆ ಇದನ್ನು ಕೈಗೆ ಹಾಕಿದ್ಮೇಲೆ ಆನ್ ಮಾಡ್ತೀವಿ. ಓಕೆ, ಈಗ ಕೈ ಹಾಕೋದು ನೋಡೋಣ. ಸೊ ಇವಾಗ ಕೈ ಹಾಕೋದು ನೋಡಿ ತೋರಿಸ್ತೀನಿ. ಈ ಥರ ಫಸ್ಟು ಹಿಂಗೆ ಉದ್ದಕ್ಕೆ ಬಿಡಿಸ್ಕೊಂಡು ಬಂದ್ಬಿಡುತ್ತೆ ಅದು. ನನಗೆ ಅಂತೂ ಫಸ್ಟ್ ಫುಲ್ ಪ್ರಾಬ್ಲಮ್ ಆಯಿತು, ಆಮೇಲೆ ಗೊತ್ತಾಯ್ತು ಹೇಗೆ ಮಾಡೋದು ಅಂತ. ಈ ಥರ ಬಂದ್ಬಿಡುತ್ತೆ. ಸೊ ಇದನ್ನ ಉಲ್ಟಾ ತಗೋಬೇಕು, ಇದ್ರೊಳಗಡೆ ಇಲ್ಲಿ ಹೀಗೆ ಹಾಕಬೇಕು. ಆಮೇಲೆ ನೀವು ಅಷ್ಟೇ, ಇದು ಕೆಳಮುಖವಾಗಿರಬೇಕು ಈ ಪೈಪು ಹಾಕುವಾಗ. ಆಮೇಲೆ ಇದರೊಳಗಡೆ ಫಿಕ್ಸ್ ಮಾಡಿಟ್ಬಿಟ್ರೆ ತೋಳಿಗೆ, ಇದು ಹಾರ್ಟಿಗೆ ಕರೆಕ್ಟಾಗಿ ಪ್ಯಾರಲಲ್ ಆಗಿ ಇರಬೇಕು ಅದು. That is what science ಅದು. ಓಕೆ, ಹಾರ್ಟಿಗೆ ಪ್ಯಾರಲಲ್ ಆಗಿ ಈ ಥರ ಟೈಟಾಗಿ ಸುತ್ಕೊಬೇಕು. ತುಂಬ ಟೈಟಾಗಿ ಸುತ್ತಿದ್ರೆ ಏನಾಗುತ್ತೆ ಅಂದರೆ, ಟೈಟ್ ಮಾಡಿದಾಗ ತುಂಬ ನೋವಾಗೋಗುತ್ತೆ. ಸೊ ಅಷ್ಟು ನೋವಾಗುತ್ತೆ ಅಂತ ಅನ್ಸಿದ್ರೆ ಸ್ವಲ್ಪ ಲೂಸ್ ಇಟ್ಕೊಂಡು ಇದೆ ಇಲ್ಲಿ ನೋಡಿ ಈ ಥರ. ಇದನ್ನು ಇವಾಗ ಆನ್ ಮಾಡ್ತೀನಿ, ತೋರಿಸುತ್ತೆ ನೋಡಿ ಹೇಗೆ ಅದು ರೀಡ್ ಮಾಡ್ತಾ ಇದೆ. ಇಲ್ಲಿ ನನಗೆ ಟೈಟ್ ಆಗ್ತಾ ಹೋಗುತ್ತೆ. ಹೇಗೆ ಡಾಕ್ಟ್ರು ನಮಗೆ ಮಾಡಿದಾಗ ಟೈಟ್ ಆಗುತ್ತೆ ಅಂದರೆ, ಡಾಕ್ಟ್ರು ನಮಗೆ ಈ ಥರ ಬಿ ಪಿ ಚೆಕ್ ಮಾಡಿದಾಗ ಹೇಗೆ ಬೆ ಇದು ಟೈಟ್ ಆಗುತ್ತೋ ಅದೇ ಥರ ಇದು ತುಂಬ ಟೈಟಾಗಿ ಚೆಕ್ ಮಾಡುತ್ತೆ. ಅಮೇಝಿಂಗ್ ಅಲ್ಲ? ಸೊ ಅದು ಪಾಡಿಗೆ ಅದು ಮಾಡ್ಕೊಳ್ಳುತ್ತೆ. ಇವಾಗ ನಾವು ಇದನ್ನು ಬಿ ಪಿನ ಚೆಕ್ ಮಾಡ್ತೀವಿ. ನೋಡಿ ತೋರಿಸ್ತಾ ಇದೆ. ಓಕೆ, ಹೀಗೆ ತೋರಿಸುತ್ತೆ. Okay, one twenty eight seventy seven. Sometimes low B P ಇರುತ್ತೆ, ಸಮ್ಟೈಮ್ಸ್ ನಾ ಇದಿರುತ್ತೆ. ಈಗ ಫಸ್ಟ್ ಒನ್ ಏನಿದು ಸಿಸ್ಟಾಲಿಕ್ಕು ಡಯಾಲಿಸ್ಟಿಕ್. ಇದೇನೆಂದರೆ ಹೃದಯಕ್ಕೆ ರಕ್ತ ಹೋಗುವ ವೇಗ, ಹೃದಯದಿಂದ ಉಳಿದ ಭಾಗಕ್ಕೆ ಹೋಗುವ ಒತ್ತಡ, ಇದೆರಡನ್ನೂ ಅಳೆದು ಹೇಳುತ್ತೆ. ಮತ್ತು ಎಷ್ಟು ಸಾರಿ ಹೃದಯ ಹೊಡ್ಕೊಳ್ಳುತ್ತೆ, I mean pulse, ಇದೆರಡನ್ನೂ ಬೀಟ್ಸ್, ಹೃದಯದ ಬಡಿತದ ಇದು, ಅದಿಷ್ಟನ್ನು ಅದು ಹೇಳುತ್ತೆ. ಸೊ ಈ ಥರ ಮನೆಯಲ್ಲಿ ಇರೋರ್ದು ರೆಕಾರ್ಡ್ ಇಟ್ಕೊಂಡಿರುತ್ತೆ. ನಿಮ್ಗೆ ಬೇಕು ಅಂತಂದರೆ ಇಲ್ಲಿ ಅದು ಸರಾಸರಿ ಎಷ್ಟಿದೆ, ನನ್ನ ಬಿ ಪಿಯ ಸರಾಸರಿ ಎಷ್ಟಿದೆ, ಮೊದಲಿದ್ದವರು ಎಷ್ಟು, ಈ ಥರ ತೋರಿಸುತ್ತೆ. ಸೊ ಇದು ಮನೇಲಿ ಯಾವಾಗ ತುಂಬ ಲೋ ಬಿ ಪಿ ಪೇಷೆಂಟ್ ಇದ್ದಾರೆ, ಹೈ ಬಿ ಪಿ ಪೇಷೆಂಟ್ ಇದ್ದಾರೆ, ಮಾತ್ರೆನಲ್ಲಿದ್ದಾರೆ, ಮಾತ್ರೆ ಅಡ್ಜಸ್ಟ್ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಆಸ್ಪತ್ರೆಯಲ್ಲಿ ಇಟ್ಕೋಬೇಕಾಗುತ್ತೆ ಎಷ್ಟೋ ಸಾರಿ. ಸೊ ಆವಾಗ ನಾವು ಈ ಥರ ನೋಡಿ, ನಾನು ಮಾಡಿಟ್ಟಿದ್ದೀನಿ ಒಂದು ಹಾಗೆ ಈ ಥರ ಪ್ರತಿದಿನ ಎಷ್ಟಿದೆ, ಬಿ ಪಿ ಎಷ್ಟಿದೆ, ಶುಗರ್ ಇದೆ ಎಷ್ಟಿದೆ ಅಂತ ನಾವು ಒಂದು ರೆಕಾರ್ಡ್ ಮಾಡಿಟ್ಕೊಂಡು ಡಾಕ್ಟ್ರಿಗೆ ತೋರಿಸಿದ್ರೆ ಅವ್ರಿಗೆ ಓಕೆ, ಇವು ಈ ಥರ ಇದ್ದಾರೆ, ಈ ಪೇಷಂಟ್ ಕಂಡೀಷನ್ ಹೀಗಿದೆ ಅಂತ ಮೆಡಿಸಿನ್ನ ಅಡ್ಜಸ್ಟ್ ಮಾಡಿ ಬರ್ಕೊಟ್ಟು ಸರಿಯಾದ ರೀತಿ ಆ ರೋಗವನ್ನು ಅಥವಾ ಆ ತೊಂದರೆಯನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಸೊ ಇದನ್ನು ಇದು ಈ ಥರ. ಓಕೆ, ಸೊ ಇನ್ನೊಂದು ಶುಗರ್, ಇದಂತೂ ಮನೆಯಲ್ಲಿ ಇಟ್ಕೊಂಡೇ ಇಟ್ಕೊಂಡಿರ್ಬೇಕಾಗುತ್ತೆ. ಯಾಕಂದರೆ ತುಂಬ ಸಾರಿ ಏನಾಗುತ್ತೆ, ನಾವೇನು ತಿಂತೀವಿ ಏನು ಬಿಡ್ತೀವಿ, ನಮ್ಮ ಶುಗರ್ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪನೂ ನಮಗೆ ಧ್ಯಾನ ಇರಲ್ಲ. ಒಂದೇ ಸರಿ ಅದರದ್ದು ಪರಿಣಾಮ ಆಗ್ಬಿಟ್ಟು ಏನು ನರಗಳು ಡ್ಯಾಮೇಜ್ ಆಗೋದು, ಅದೇನು ಕಾಲು ಉರಿ ಆಗೋದು, ಕಾಲು ಗ್ಯಾಂಗ್ರೀನ್ ಆಗೋದು, ಇನ್ನೇನೇನೋ ಸಮಸ್ಯೆಗಳು ಈ ಸಕ್ಕರೆ ಕಾಯಿಲೆಯಿಂದ ಆದಮೇಲೆ ನಾವು ಎಚ್ಚರಗೊಳ್ತೀವಿ. ಹಾಗೆ ಆಗೋಕ್ಕಿಂತ ಮೊದಲು ನಾವು ಎಚ್ಚರಗೊಂಡ್ರೆ ಇದು ಒಂದು ಫುಲ್ ಬಾಕ್ಸ್ ತರಿಸಿದ್ದೀನಿ ನಾನು. ಓಕೆ, ಸೊ ಇದೊಂದು ಫುಲ್ಲು ಬಾಕ್ಸ್ ತರಿಸಿದ್ದೀನಿ. ಈ ಕಂಪ್ನಿಗಳನ್ನ ನೋಡಬೇಡಿ, ನಾನು ಯಾವುದನ್ನು ಇದನ್ನು ಪ್ರಮೋಷನ್ನಿಗೆ ಮಾಡ್ತಾ ಇಲ್ಲ, ಮತ್ತು ಅದಕ್ಕಾಗಿ ನಾನು ಇದನ್ನು ಹೀಗೆ ತೋರಿಸ್ತಾ ಇದ್ದೀನಿ. ಇದು ಪ್ರಮೋಷನ್ ಮಟೀರಿಯಲ್ ಅಲ್ಲ, ಇದು ಸ್ವಂತ ಎಕ್ಸ್ಪೀರಿಯನ್ಸಿಂದ ನಿಮ್ಮ ಮನೆಗಳಲ್ಲಿ ತುಂಬ ಅನುಭವಿಸ್ತಾ ಇದ್ರೆ, ಪದೇ ಪದೇ ಆಸ್ಪತ್ರೆಗೆ ಹೋಗ್ತಾ ಇದ್ರೆ, ಅಡ್ಮಿಟ್ ಆಗ್ತಾ ಇದ್ರೆ, ಅಥವಾ ಏನೋ ತೊಂದರೆ ಆಗ್ತಿದೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂತವ್ರಿಗೆ ಉಪಯೋಗ ಆಗಲಿ ಅಂತ ಮಾಡ್ತಿರೋ ಸಂಚಿಕೆ ಇದು. ಸೊ ಇದು ಶುಗರ್ ಇದು ಬಾಕ್ಸು. ಇದರಲ್ಲಿ ಮೂರು ಇಕ್ವಿಪ್ಮೆಂಟ್ ಇರುತ್ತೆ ನೋಡಿ, ಈ ಥರ ಮೂರಿರುತ್ತೆ. ಒಂದು ಗ್ಲುಕೋಮೀಟರು, ಇನ್ನೊಂದು ರಕ್ತವನ್ನು ಹಾಕಿ ಶುಗರನ್ನು ಅಳೆಯುವಂಥದ್ದು. ಇದು ರಕ್ತ ತೆಗೆಯೋದು, ಚುಚ್ಚೋದು, ಚುಚ್ಚಿ ರಕ್ತ ತೆಗೆದು ಇದಕ್ಕೆ ಹಾ ಇದರಲ್ಲಿರೋ ಸ್ಟ್ರಿಪ್ಪಿಗೆ ಹಾಕಿ ಇದರೊಳಗೆ ಹಾಕಿದ್ರೆ ನಿಮಗೆ ಇಲ್ಲಿ ಮೀಟರ್ ಇದೆ. ಈ ಮೀಟರಲ್ಲಿ ಅದು ತೋರಿಸುತ್ತೆ ಎಷ್ಟಿದೆ ಶುಗರು ಅಂತ. ಊಟಕ್ಕಿಂತ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ನೋಡಬೇಕು. ಒಂದು ಹನ್ನೆರಡು ತಾಸು ಫಾಸ್ಟಿಂಗ್ ಮಾಡಿ ಹನ್ನೆರಡು ತಾಸು ಹೊಟ್ಟೆ ಖಾಲಿ ಬಿಟ್ಬಿಟ್ಟು ಒಂದು ಚೂರು ಕಾಫಿ, ಟೀ, ಬಿಸ್ಕತ್ತು ಏನು ತಿನ್ನದೆಲೆ, ಅಂದರೆ ಅಷ್ಟು ತಿನ್ನದಲೆ ಖಾಲಿ ಹೊಟ್ಟೆಲಿ ಒಂದು ರೀಡಿಂಗ್ ತಗೊಳ್ಳೋದು. ಆಮೇಲೆ ತಿಂಡಿ ತಿಂದ ಮೇಲೆ ಎರಡು ತಾಸು ಬಿಟ್ಟು ಇನ್ನೊಂದು ರೀಡಿಂಗ್ ತಗೊಳ್ಳೋದು. ಸೊ ಈ ಥರ ನಾವು ನೋಡಿ ಶುಗರಿಗೆ ಮಾತ್ರೆನೋ ಇನ್ಸುಲಿನೋ ಏನನ್ನು ಡಾಕ್ಟ್ರು ರೆಕಮೆಂಡ್ ಮಾಡ್ಬೋದು ಅಂತ ಈ ರೀಡಿಂಗ್ ತಗೊಂಡೋಗಿ ಕೊಟ್ಟರೆ ಒಂದು ವಾರ ಹದಿನೈದು ದಿವಸದ್ದು ಅವ್ರಿಗೆ ಖಂಡಿತ ಗೊತ್ತಾಗುತ್ತೆ ಯಾವ ಥರ ಮಾತ್ರೆ ಕೊಡಬೇಕು, ಯಾವ ಥರ ಇನ್ಸುಲಿನ್ ಕೊಡಬೇಕು ಅಂತ. ಆ ಪ್ರಕಾರ ಅವರು ಕೊಡ್ತಾರೆ. ಸೊ ಇದನ್ನು ನಾವು ಹೇಗೆ ಅಂತ ನೋಡೋಣ.
ನೀವು ಆಗಲೇ ಯೂಸ್ ಮಾಡ್ತಾಯಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಬಟ್ ಯಾರಿಗೆ ಗೊತ್ತಿಲ್ವೋ ಅವ್ರಿಗೆ ನಾನು ಹೇಳ್ತಾ ಇರೋದು, ಭಯ ಪಟ್ಕೊಬೇಡಿ. ಚುಚ್ಚುತ್ತಾರೆ ಅಥವಾ ಇದೆಲ್ಲ ನಮ್ಗೆ ಭಯ ಆಗುತ್ತೆ ಅಂತ ಭಯ ಆಗುತ್ತೆ, ನಾನು ಔಷಧಕ್ಕೆಲ್ಲ ಅಡ್ಜಸ್ಟ್ ಆಗ್ಬಿಡ್ತೀನಿ, ಆಮೇಲೆ ಅಡಿಕ್ಷನ್ ಆಗ್ಬಿಡ್ತೀನಿ, ಇನ್ನೇನೇನೋ ಪೂರ್ವಾಗ್ರಹದಿಂದ ಇದನ್ನು ನೋಡಬೇಡಿ. ಇದು ತುಂಬ ಸರಿ ಅವಶ್ಯಕತೆ ಇರುತ್ತೆ ನಮ್ಮ ಆರೋಗ್ಯವನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳೋಕ್ಕೆ. ದೊಡ್ಡ ದೊಡ್ಡ ಆಪ್ರೇಷನ್ನು, I C U ಇಂತಹ ಖರ್ಚುಗಳು ಬರ್ದೋದಂಗೆ ನೋಡ್ಕೊಳ್ಳೋದಕ್ಕೆ, ನಾವು ಆರೋಗ್ಯವಾಗಿದ್ದು ಸದೃಢರಾಗಿ ನಾರ್ಮಲಾಗಿ ಏನು ಜೀವನವನ್ನು ಮಾಡೋದಕ್ಕೆ ತುಂಬ ಅವಶ್ಯಕತೆ ಇರುತ್ತೆ. ಸೊ ಇದನ್ನು ನೀವು ಯಾವುದೇ ಪೂರ್ವಾಗ್ರಹದಿಂದ ನೋಡಬೇಡಿ. ನಾನಿವಾಗ ಸ್ಟ್ರಿಪ್ ತೆಕ್ಕೋತಾ ಇದ್ದೀನಿ. ಓಕೆ, ಇದರದ್ದು ಸ್ಟ್ರಿಪ್ ತೆಗಿತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಈ ಥರ ಇದು ಬರುತ್ತೆ, ಏನು ಮುಳ್ಳು ಬರುತ್ತೆ ಈ ಥರ. ಓಕೆ, ಸೂಜಿ, ಸಣ್ಣ ಸೂಜಿ, ಕಾಣಿಸೋದಷ್ಟು ಸೂಜಿ ಇರುತ್ತೆ. ಇದಕ್ಕೊಂದು ಕ್ಯಾಪ್ ಬರುತ್ತೆ, ಕ್ಯಾಪ್ ಇರೋವಂಥದ್ದು ಬರುತ್ತೆ. ಈ ಕ್ಯಾಪ್ನ ಹಿಂಗೆ ತೆಗೆದು ಪ್ರತಿದಿನ ಇದನ್ನು ಚೇಂಜ್ ಮಾಡಬೇಕಾಗುತ್ತೆ. ಓಕೆ, ಪ್ರತಿದಿನ ಎರಡು ಸಾರಿ ನೋಡಿದ್ಮೇಲೆ ಇದನ್ನು ಚೇಂಜ್ ಮಾಡಬೇಕಾಗುತ್ತೆ. ನಾನು ಆಗಲೇ ಹಾಕಿಟ್ಟಿದ್ದರಿಂದ ಇದು ಎರಡು ಸಾರಿ ಆಗಿಲ್ಲ, ಹಂಗಾಗಿ ನಾನೀಗ ಚುಚ್ತಾ ಇದ್ದೀನಿ. ಓಕೆ, ಸೊ ಇಲ್ಲೂ ಅಷ್ಟೇ, ನೀವು ಚುಚ್ಚುವಾಗ ತುಂಬ ನೋವಾಗಬಾರ್ದು. ಪ್ರತಿದಿನ ಮಾಡೋದು ನೋವಾಗಬಾರ್ದು ಅಂತಂದರೆ ಫುಲ್ಲು ಪುಷ್ ಮಾಡಿ ಈ ಥರ ಕೆಂಪು ರಕ್ತ ಒಂದೇ ಕಡೆ ಬರೋ ಥರ ಮಾಡಿಬಿಟ್ಟು ಹೀಗೆ ಚುಚ್ಚಬೇಕಾಗತ್ತೆ. ಹೇಗೆ ಚುಚ್ಚಬೇಕಂದರೆ ಈ ಥರ ನೀಡಲ್ಸ್ ಹಾಕಿಬಿಟ್ಟು, ಓಕೆ, ಈ ಥರ ನೀಡಲ್ ಹಾಕಿ ಇದನ್ನು ಹೀಗೆ ಹಾಕ್ಕೊಂಡು ಇದನ್ನು ನಿಮಗೆ ಎಷ್ಟು ದೊಡ್ಡ ಸೈಜ್ ಬೇಕು, ಚಿಕ್ಕ ಚಿಕ್ಕ ಚುಚ್ಚಬೇಕಾ ದೊಡ್ಡ ಚುಚ್ಚಬೇಕಾ ಅಂತೆಲ್ಲ ಇಲ್ಲಿ ಮಾರ್ಕ್ ಇರುತ್ತೆ ನೋಡಿ. ಒಂದು ಎರಡು ಮೂರು ನಾಲ್ಕು ಅಲ್ಲೇ ತೋರಿಸಿದೆ ಯಾವ ಥರ ಬಿಂದು ಇದೆ ಆ ಥರ ಚಿಕ್ಕ ಹೋಲು ಆಗುತ್ತೆ. ಅದು ಝೀರೋ ಇದ್ದರೆ ಆಗೋದೇ ಇಲ್ಲ, ಒಂದಿದ್ರೆ ಇದಾಗುತ್ತೆ. ನಾನು ಮೂರಕ್ಕೆ ಇಟ್ಕೊಂಡಿದ್ದೀನಿ, ಅಷ್ಟು ದೊಡ್ಡ ತೂತಾಗುತ್ತೆ. ಸೊ ಇದನ್ನು ನಾವು ಹೀಗೆ ಎಳೆದ್ರೆ ಅದು ಉಬ್ಕೊಳ್ಳುತ್ತೆ ನೋಡಿ. ಸೊ ಇವಾಗ ನಾನು ನೋಡಿ, ಇದು ತುಂಬ ನೋವಾಗುತ್ತೆ ಅಂತ ನಮ್ಗೆ ಭಯ ಆಗುತ್ತೆ, ಆದರೆ ಭಯ ಪಟ್ಕೊಳ್ಳೋದೇನಿಲ್ಲ ನೋಡಿ. ಎಷ್ಟು ಮಾಡಿದ್ನಲ್ಲ, ಸೊ ರಕ್ತ ಹೊರಗೆ ಬರ್ತಾ ಇದೆ, ಕಾಣಿಸ್ತಾ ಇದೆಯಾ ನೋಡಿ. ಹೀಗೆ ನಮ್ಗೆ ಹೆಣ್ಮಕ್ಳಿಗೆ ಸ್ವಲ್ಪ ರಕ್ತ ಕಡಿಮೆನೇ ಬರೋದು, ತೋರಿಸ್ತೀನಿ ನೋಡಿ. ಈ ಥರ ರಕ್ತ ಫುಲ್ಲು ದೊಡ್ಡ ಹನಿ ಬಂದ ಮೇಲೆ ಆ ಮೀಟರ್ಗೆ ಹಾಕಬೇಕು, ಇಲ್ಲಾಂದರೆ ಸ್ಟ್ರಿಪ್ಪು ಲೋ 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 ಅಂತ ಬಡ್ಕೊಂಡು ಇನ್ನೊಂದು ಸಾರಿ ಸ್ಟ್ರಿಪ್ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಸಾಕಷ್ಟು ರಕ್ತದ ಹನಿಯನ್ನು ಸಾಕಷ್ಟು ತೆಗೆದುಕೊಂಡು ನೋಡಿ ಈ ಥರ. ಸೊ ಬರ್ತಾ ಇದ್ದೆ ಸ್ವಲ್ಪ ಓಕೆ. ಇವಾಗ ಇವಾಗ ನಾನು ನೋಡಿ ಈ ಥರ ಇರುತ್ತಾ, ಈ ಥರ ಮಾರ್ಕ್ ಇರುತ್ತೆ. ಈ ಮಾರ್ಕನ್ನು ಹೀಗೆ ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಎ ಟೆನ್ ಅಂತ ಇಲ್ಲಿ ರಕ್ತ ಹಾಕು ಅಂತ ತೋರಿಸ್ತಾ ಇದೆ. ಇವಾಗ ನಾನು ಈ ಇದಕ್ಕೆ ಓಕೆ ರಕ್ತವನ್ನು ಹಾಕ್ತೀನಿ. ಎಲ್ಲಿ ಈ ಸ್ಟ್ರಿಪ್ ಇದೆಯಲ್ಲ, ಇದೊಂದು ಪೈಪ್ ಇದೆ ಇದರೊಳಗಡೆ, ಇಲ್ಲಿ ಈ ಪೈಪ್ ಒಳಗಡೆ ಈ ಸ್ಟ್ರಿಪ್ನ ಹಾಕ್ ರಕ್ತವನ್ನು ಹಾಕ್ತೀನಿ. ಆವಾಗ ಅದು ಒಳಗಡೆ ಹೋಗ್ಬಿಟ್ಟು ತೋರಿಸುತ್ತೆ. ತೋರಿಸ್ತೀನಿ ನೋಡಿ. ಫಸ್ಟ್ ಹಾಕ್ತೀನಿ, ಹೋಯ್ತು. One two three four five, okay, one thirty four ಇದೆ. ಆಫ್ಟರ್ ಫುಡ್ ಚೆನ್ನಾಗಿ ತಿಂದಿದ್ದೀನಿ ನಾನು. So this is a reading. Okay, so sugar ಏನಿಲ್ಲ. Okay, so this is what. ಈ ಥರ ನೀವು ನಿಮ್ಮ ಮನೆಯಲ್ಲಿ ನೋಡ್ಕೋಬೋದು. ಸೊ ಈ ಥರ ನೋಡ್ಕೊಂಡಾದ್ಮೇಲೆ ಈ ಸ್ಟ್ರಿಪ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸರಿಯಾದ ರೀತಿ ಮೆಡಿಕಲ್ ವೇಸ್ಟ್ ಸರಿಯಾದ ರೀತಿ ಡಿಸ್ಕಾರ್ಡ್ ಮಾಡಬೇಕು. ಕಣ್ ಕಣ್ಣಲ್ಲಿ ಎಸಿಬಾರ್ದು. ಆಮೇಲೆ ಇದನ್ನು ಅಷ್ಟೇ ಆಯಾ ಜಾಗದಲ್ಲಿ ಸರಿಯಾಗಿ ಏನು ಹೈಜಿನಿಕ್ಕಾಗಿ ಈ ಥರ ನೀಟಾಗಿ ಸ್ಟೋರ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಕಣ್ ಕಣ್ಣಲ್ಲಿ ಇಟ್ಕೊಳ್ಳೋದು, ಗಲೀಜು ಮಾಡಿ ಇಟ್ಕೊಳ್ಳೋದು, ಇದರಿಂದ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇರುತ್ತೆ. ಸೊ ಈ ಥರ ಇವಾಗ ಇದು ಎರಡು ಸಾರಿ ಯೂಸ್ ಆಗಿದೆ. ನಾನು ಇದರಲ್ಲಿರೋದನ್ನು ಡಿಸ್ಕಾರ್ಡ್ ಮಾಡ್ತೀನಿ. ಏನದು ಡಿಸ್ಕಾರ್ಡ್ ಮಾಡಬೇಕಾಗಿರೋದು ನೀವು ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ನಾನೇನು ಮಾಡ್ತಾಯಿದ್ದೀನಿ, ಯಾವುದು ಡಿಸ್ಕಾರ್ಡ್ ಮಾಡ್ತಿದ್ದೀನಿ ಅಂತ. ಎಸ್, ಇದು ಇದನ್ನು ನೀವು ಡಿಸ್ಕಾರ್ಡ್ ಮಾಡಬೇಕು. ಒಬ್ಬರು ಯೂಸ್ ಮಾಡಿದ್ದೆ ಇನ್ನೊಬ್ರು ಯೂಸ್ ಮಾಡಬಾರ್ದು. ಓಕೆ, ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡಿ.
ಈ ಥರ. ಸೊ ಇದು ಶುಗರ್ ಚೆಕ್ಕಿಂಗು. ಇಷ್ಟನ್ನು ನೀವು ಮನೆಯಲ್ಲಿ ಗಮನಿಸಿ ಇಟ್ಕೊಂಡ್ರೆ, ನೋಡ್ತಾ ಇದ್ದು ಮಾನಿಟ್ರ್ ಮಾಡಿ ಇಟ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ದಲೆ ಆರಾಮಾಗಿ ಖುಷಿಯಾಗಿರ್ಬೋದು. ಏನೇ ಒತ್ತಡ ಇರಲಿ, ಎಷ್ಟೇ ದೊಡ್ಡ ಆಫೀಸರ್ಸ್ ಆಗಿರಲಿ, ಎಷ್ಟೇ ದ ಏನೋ ದೊಡ್ಡ ಕಾಯಿಲೆ ಇರಲಿ, ಏನೇ ಇದ್ರೂ ನಾವು ಮನೆಯಿಂದಲೇ ಇದನ್ನು ನಿಭಾಯಿಸ್ಬೋದು. ಅಫ್ಕೋರ್ಸ್ ಡಾಕ್ಟ್ರ್ ಸಹಾಯ ಬೇಕೇ ಬೇಕು, ಡಾಕ್ಟ್ರ್ ಇಲ್ಲದೆ ಏನಿಲ್ಲ. ಏನಂದರೆ ಡಾಕ್ಟ್ರುಗೆ ನಮ್ಮ ನಾವೇನೊಂದು ಹಾಸ್ಪಿಟ್ಲಲ್ಲಿ ಇಟ್ಕೊಂಡು ಮಾನಿಟ್ರ್ ಮಾಡೋದು ಬೇಕಾಗುತ್ತೆ. ವಾರ್ಡಲ್ಲಿ ಇಟ್ಕೊಂಡು ವಾರ ಹದಿನೈದು ದಿವ್ಸಗಟ್ಟಲೆ ಡೋಸ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನಾವೆಲ್ಲಿರಬೇಕಾಗುತ್ತೆ. ಅದೆಲ್ಲ ತಪ್ಪಿಸ್ಬೋದು. ಸೊ ಸಮಯ, ದುಡ್ಡು ಮತ್ತು ಟೆನ್ಷನ್ ಎರಡೂ ಉಳಿಸ್ಕೊಳ್ಳೋದಕ್ಕೆ ಈ ಇಕ್ವಿಪ್ಮೆಂಟು ತುಂಬ ಉಪಯೋಗ ಆಗ್ತಾಯಿದೆ ನನಗೆ, ಹಾಗಾಗಿ ಬೇರೆಯವ್ರಿಗೂ ಆಗಲಿ ಅಂತ ಮಾಡಿರೋ ಸಂಚಿಕೆ ಇದು. ಇದು ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ. ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಲೈಕ್ ಕೊಡಿ. ಇದೊಂದು ಒಳ್ಳೆಯ ಒಳ್ಳೆಯ ಪ್ರಯತ್ನ ನಿಮ್ಗೆ ಉಪಯೋಗ ಆಗ್ಸ್ ಆಗಿದೆ ಅನಿಸಿದ್ರೆ ನನಗೆ ಅಟ್ಲೀಸ್ಟ್ ನಾನು ಒಂದು ಫೈವ್ ಹಂಡ್ರೆಡ್ ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇನ್ನೂ ಉಪಯೋಗ ಆಗಬೇಕು, ಇನ್ನೂ ಒಳ್ಳೆಯ ಮಾಹಿತಿಯೊಂದಿಗೆ ಬರಬೇಕು ಅಂತಂದರೆ ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ವಿಡಿಯೋ ಕೊಡ್ತೀನಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.